Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಬಿಜೆಪಿಯಲ್ಲಿ ಹೊಸ ಸಾರಥಿಯ ಆಯ್ಕೆಯಾಗುತ್ತಾ? ಇವತ್ತು ಉತ್ತರ ಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಆಗಿದೆ. ಇದೇ ವೇಳೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಸಾಧ್ಯತೆ ಇದೆ. ಉತ್ತರ ಪ್ರದೇಶದಲ್ಲೂ ಕೂಡ ನಾಯಕತ್ವ ಬದಲಾವಣೆ ಆಗುತ್ತೆ ಅಂತ ಹೇಳಿದರೆ ಕರ್ನಾಟಕದಲ್ಲಿ ಯಾಕೆ ಆಗಬಾರ್ದು ಅಂತ ಹೇಳಿ, ಕರ್ನಾಟಕದಲ್ಲಿ ಆಗಲೇಬೇಕು ಅಂತ ಒಂದು ಬಣ ಪಟ್ಟು ಹಿಡ್ತಿದೆ. ರಮೇಶ್ ಜಾರಕಿಹೊಳಿಯ ನೇತೃತ್ವದಲ್ಲಿ ಒಂದು ಬಣ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ, ವಿಜಯೇಂದ್ರ ಬಿಜೆಪಿಯ ನಾಯಕತ್ವವನ್ನು ವಹಿಸಿಕೊಳ್ಳಬಾರದು ಅಂತ ಹೇಳಿ ಒಂದು ಬಣವೇ ಸಿದ್ಧವಾಗಿದೆ, ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯ ನಂತರ ಅದು ಸ್ಥಗಿತವಾಗುತ್ತೆ, ಆ ಬಂಡಾಯ ಶಮನವಾಗುತ್ತೆ ಅಂತ ಹೇಳಿ ಬಿಜೆಪಿ ಅಂದುಕೊಂಡಿತ್ತು. ಬಟ್ ಇಲ್ಲಿಯವರೆಗೂ ಕೂಡ ಮನೆಯೊಂದು ಮೂರು ಬಾಗಿಲಿನ ರೀತಿಯಲ್ಲಿ ಬಿಜೆಪಿ ಬಂಡಾಯ ಹಾಗೆ ಜೀವಂತವಾಗಿ ಉಳಿದುಕೊಂಡಿದೆ. ಅದಕ್ಕೆ ನೀರೆರೆದು ಪೋಷಿಸುವಂಥ ಕೆಲಸವನ್ನು ಕೂಡ ನಾಯಕರು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ರಮೇಶ್ ಜಾರಕಿಹೊಳಿ ಹಾಗೂ ಇನ್ನಿತರ ನಾಯಕರು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಈ ಎಲ್ಲ ನಾಯಕರು ದೆಹಲಿಗೆ ತೆರಳಿದ್ರು, ಹೈಕಮಾಂಡ್ ಭೇಟಿಗೆ ಪ್ರಯತ್ನವನ್ನು ಮಾಡಿದ್ದಾರೆ. ಹೈಕಮಾಂಡ್ ಭೇಟಿಯಾಗಿ ಹೇಗಾದರೂ ಮಾಡಿ ತಮ್ಮ ಮನಸ್ಸಿನ ಉದ್ದೇಶವನ್ನು ತಿಳಿಸಬೇಕು ಅಂತ ಹೇಳಿ ಒಂದು ಚರ್ಚೆಗೆ ಮುಂದಾಗ್ತಾ ಇದ್ದಾರೆ, ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ. ವಿಜಯೇಂದ್ರ ಬದಲಾವಣೆ ಮಾಡಿದ್ರೆ ಮಾತ್ರ ಬಿಜೆಪಿಗೆ ಉಳಿಗಾಲ ಇದೆ, ಇಲ್ಲವಾದರೆ ಬಹಳ ಕಷ್ಟವಾಗುತ್ತೆ ಅನ್ನೋದು ಅವರ ಬಹುಕಾಲದ ಹೋರಾಟದ ಧ್ವನಿಯಾಗಿದೆ. ಬಟ್ ಈ ಧ್ವನಿಗೆ ಹೈಕಮಾಂಡ್ ಹೇಗೆ ಸ್ಪಂದಿಸುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹೈಕಮಾಂಡ್ ವಿಜಯೇಂದ್ರ ಅವರನ್ನು ಕೈ ಹಿಡಿದು, ಯಾಕೆಂದರೆ ವಿಜಯೇಂದ್ರ ಅವರು ಯುವಕರಿದ್ದರೂ ಕೂಡ ರಾಜ್ಯ ರಾಜಕೀಯದಲ್ಲಿ ಅವರಿಗೆ ಅಷ್ಟೊಂದು ಅನುಭವ ಇಲ್ಲದಿದ್ದರೂ ಕೂಡ ವಿಜಯೇಂದ್ರಗೆ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಆದರೆ ವಿಜಯೇಂದ್ರ ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬಹಳ ದೊಡ್ಡ ಪ್ರಯತ್ನ ಮಾಡಿದರೂ ಕೂಡ ಹಿರಿಯರ ವಿಶ್ವಾಸವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಎಲ್ಲೊಂದು ಕಡೆ ಬಂಡಾಯವೂ ಶಮನ ಆಗಿಲ್ಲ, ಬದಲಾವಣೆಯೂ ನಿಶ್ಚಿತ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಟ್ ಬದಲಾವಣೆ ನಿಶ್ಚಿತನ ಅಥವಾ ವಿಜಯೇಂದ್ರಗೆ ಮತ್ತೊಂದು ಅವಕಾಶನ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ, ಈಗ ಉತ್ತರ ಪ್ರದೇಶದ ಜೊತೆ ಕರ್ನಾಟಕದ ಬಣ ರಾಜಕೀಯಕ್ಕೂ ಕೂಡ ಉತ್ತರ ಸಿಗುತ್ತಾ ಅಂತ?
ದಶರಥ್, ಬಿಜೆಪಿಯಲ್ಲಿನ ಬಣ ರಾಜಕಾರಣದ ಜೊತೆಗೆ ರಾಜ್ಯಾಧ್ಯಕ್ಷರ ನೇಮಕಾತಿ ವಿಚಾರದ ಸಂಬಂಧಪಟ್ಟ ಇದ್ದಂತಹ ಗೊಂದಲಗಳಿಗೆ ಉತ್ತರ ಸಿಗುವಂತ ಕಾಲ ಸನ್ನಿಹಿತವಾಗ್ತಿದೆ. ಈಗಾಗಲೇ ಪಕ್ಷದ ಹಿರಿಯ ನಾಯಕರುಗಳು ಹೊಸ ರಾಜಕೀಯ ಅಂದ್ರೆ ರಾಜ್ಯಾಧ್ಯಕ್ಷರ ಘೋಷಣೆ ವಿಚಾರದಲ್ಲಿದ್ದಂತಹ ಅಡ್ಡಿ ಆತಂಕಗಳನ್ನ ನೆರವೇರಿಸುವಂತ ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಉತ್ಸುಕರಾಗಿದೆ ಅನ್ನುವಂತ ಮಾಹಿತಿ ಇದೆ. ಬಹುಪಾಲು ಅಧಿವೇಶನದ ಬಳಿಕ ಆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಈಗಾಗಲೇ ಹಾಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರಿಗೆ ಮತ್ತೊಂದು ಅವಧಿಗೆ ಅವಕಾಶವನ್ನ ಕೊಡುವುದಕ್ಕೆ ಬಹುಪಾಲು ಒಪ್ಪಿದಂತಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗೆಯೇ ಭಿನ್ನರು ಅಂದ್ರೆ ರೆಬೆಲ್ ತಂಡದವರು ತಾವು ಇಲ್ಲಿವರೆಗೆ ಮಾಡಿದಂತ ಹೋರಾಟಕ್ಕೆ ತಕ್ಕಂತೆ ನಮಗೂ ಅವಕಾಶ ಸಿಗುತ್ತೆ, ನಮ್ಮ ತಂಡದಿಂದ ಒಬ್ಬರಿಗೆ ಅವಕಾಶ ಆಗಬಹುದು ಅನ್ನುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯ ಬಿಹಾರದ ಚುನಾವಣೆಯ ಬಳಿಕ ಬಿಡುವಾಗಿರುವಂತಹ ಬಿಜೆಪಿ ವರಿಷ್ಠರು ರಾಜ್ಯದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಪೆಂಡಿಂಗ್ ಇದೆಯೋ ಅಲ್ಲಿರುವಂತಹ ರಾಜ್ಯಾಧ್ಯಕ್ಷರ ನೇಮಕ ಮಾಡುವಂತಹ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂತ ಹಂತಕ್ಕೆ ಬಂದಿದ್ದಾರೆ. ಮಧ್ಯಪ್ರದೇಶದಲ್ಲಿನ ಹಾಗೆ ಉಳಿದಂತ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಬಾಕಿ ಇತ್ತು ಆ ಪ್ರದೇಶಗಳಲ್ಲಿರುವಂತಹ ರಾಜ್ಯಾಧ್ಯಕ್ಷರ ಘೋಷಣೆಗೂ ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈಗ ಅಂತಿಮ ಹಂತ ತಲುಪಿರುವಂತಹ ಈ ಬೆಳವಣಿಗೆಗಳಲ್ಲಿ ಅಧಿವೇಶನದ ಮುಗಿಯುವ ಅಥವಾ ಮುಂದಿನ ಹೊಸ ವರ್ಷದ ಆರಂಭದ ಒಳಗಾಗಿ ರಾಜ್ಯಾಧ್ಯಕ್ಷರ ಘೋಷಣೆಯನ್ನ ಮಾಡೋದಕ್ಕೆ ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ಎಲ್ಲ ಕುತೂಹಲಗಳು ನಮ್ಮ ಚಳಿಗಾಲದ ಅಧಿವೇಶನದ ಬಳಿಕ ಅಂತಿಮಗೊಳ್ಳುತ್ತದೆ ಅನ್ನುವಂಥ ನಿರೀಕ್ಷೆಯನ್ನ ಮಾಡಲಾಗ್ತದೆ. ದಶರಥ್.